ಇವತ್ತು ಸ್ವಲ್ಪ ಲೇಟಾಗಿದೆ ಎದ್ದಿರೋದು, ಅದಕ್ಕೋಸ್ಕರ ಏನೂ ತಿಂಡಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ ನೀರು ದೋಸೆ ಥರ. ಉಪ್ಪು, ಅಕ್ಕಿ ಹಿಟ್ಟು ಮತ್ತು ಜೀರಿಗೆ ಹಾಕಿದ್ದೀನಿ, ಸೋಡಾ ಏನೂ ಹಾಕಿಲ್ಲ ನಾನು. ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಹಾಗೆ ತವಾ ಕೂಡ ಕಾಯೋಕ್ಕಿಟ್ಟಿದ್ದೀನಿ. ವ್ಯಾಪಾರಕ್ಕೆ ಹೋಗಬೇಕು, ಟೈಮ್ ಕೂಡ ಆಗೋಗಿದೆ. ಎಷ್ಟಾಗುತ್ತೆ ಅಷ್ಟರಲ್ಲಿ ಮಾಡೋ ಹೋಗೋಣ ಅಂತ ಹೇಳಿ ರಾತ್ರಿ ತರಕಾರಿ ಗೊಜ್ಜು ಮಾಡಿಟ್ಟಿದ್ದೆ, ಹಾಗೆ ಅದನ್ನು ಬಿಸಿ ಕೂಡ ಇಟ್ಟಿದ್ದೀನಿ. ಹೂ ರಾತ್ರಿ ಸ್ವಲ್ಪ ಲೇಟಾಗಿತ್ತು ಕಟ್ಟೋದು, ಅದಕ್ಕೋಸ್ಕರ ತಿಂಡಿನೂ ಕೂಡ ಎದ್ದು ಮಾಡೋದು ಲೇಟಾಗಿದೆ. ಇನ್ನೂ ಸ್ವಲ್ಪ ಹೂ ಉಳ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಬೆಳಗ್ಗೆ ಎದ್ದು ಹೂ ಕಟ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ತಿಂಡಿ ಮಾಡಿ ವ್ಯಾಪಾರಕ್ಕೆ ಹೊರಡೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಇವತ್ತು ಬೇರೆ ಯಾವುದೇ ಪಲಾವ್ ಆಗಲಿ ಎಲ್ಲ ಆಗಲಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಕೂಡ ಅದು ಕೂಡ ಒಂದು ಸಣ್ಣ ವಿಡಿಯೋನ ಮಾಡ್ಕೋತಾ ಇದ್ದೀನಿ.
ನೀನಲ್ಲವೇ ಪೂಜ್ಯಾಯ, ನೀನಲ್ಲವೇ ರಾಘವೇಂದ್ರಾಯ, ಧರ್ಮದ.
ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಕೊಂಡು ವ್ಯಾಪಾರಕ್ಕೆ ಹೋಗಿದ್ದೆ. ವ್ಯಾಪಾರಕ್ಕೆ ಹೋಗಿದ್ದು ಬಂದೆ. ಇವತ್ತು ವ್ಯಾಪಾರ ಮಾಡೋಕ್ಕಾಗಲಿಲ್ಲ, ಇಷ್ಟೇ ತಗೊಂಡೋಗಿದ್ದಿದ್ದು. ಯಾಕೆ ಅಂತಂದರೆ ಸ್ವಲ್ಪ ಒಂದು 3 ಮೊಳ ಅಷ್ಟು ವ್ಯಾಪಾರ ಮಾಡಿದೆ. ಯಾವುದೋ ಒಂದು ಸ್ಕೂಟ್ರು ಬಂದು ಗುದ್ರಿಸ್ಬಿಟ್ಟು ತುಂಬ ಬೆನ್ನು ಏಟಾಗ್ಬಿಟ್ಟಿದೆ. ಅವ್ರ ಗಾಡಿನೇ ನಿಲ್ಲಿಸ್ಲಿಲ್ಲ ಅವನು, ಹಾಗೆ ಹೋಗ್ಬಿಟ್ಟ. ಯಾರೂ ಇರಲಿಲ್ಲ ರಸ್ತೆ ಮಧ್ಯದಲ್ಲಿ, ನಾನೊಬ್ಬಳೇ ನಿಂತಿದ್ದಿದ್ದು. ಅದು ರೋಡ್ ಮೇಲೆ ನಿಂತಿರಲಿಲ್ಲ, ಮಣ್ಣಿನ ರೋಡ್ ಮೇಲೆ ನಿಂತಿದ್ದೆ. ಬಂದು ಗುದ್ರಿಸ್ಬಿಟ್ಟು ಇಟ್ಟಾಯಿತು. ಹಾಗೆ ಬರುವಾಗ ಹಾಸ್ಪಿಟ್ಲಿಗೂ ಕೂಡ ಹೋಗಿದ್ದು ಬಂದೆ. ವ್ಯಾಪಾರ ಮಾಡೋಕ್ಕಾಗಲಿಲ್ಲ ಇವತ್ತು. ಸರಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬಂದೆ. ಇವತ್ತು ಅಲ್ಲಿ ಒಂದು ಕ್ಯಾಮ್ರಾ ಇದೆ, ಕ್ಯಾಮ್ರಾ ತೆಗಿಯೋಕ್ಕೆ ಹೇಳಿದ್ದೀನಿ ದೇವಸ್ಥಾನದ ಹತ್ರ. ನೋಡೋಣ ಅವ್ರು ಯಾರು ಏನು ಅಂತ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಗಲಿ, ಗಾಡೀಲಿ ಟಚ್ ಮಾಡಿದ್ಮೇಲೆ ಅದ್ರಿಗೆ ನಿಲ್ಲಿಸಿ ಏನಾಯಿತು ಅಂತ ನೋಡಬೇಕಿತ್ತು. ಆ ವ್ಯಕ್ತಿ ನೋಡಲೇ ಇಲ್ಲ. ಸ್ವಲ್ಪ ಹಸ್ತ ಎಲ್ಲ ಊದ್ಕೊಂಡ್ಬಿಟ್ಟಿದೆ ನನಗೆ. ಕೆಳಗಡೆ ಈ ರೀತಿ ಬಿದ್ದುಬಿಟ್ಟು ಇದೆಲ್ಲ ಊದ್ಕೊಂಡ್ಬಿಟ್ಟಿದೆ. ಮತ್ತು ಉಗುರು ಕಣ್ಣೆಲ್ಲ ಒಂಥರ ತರ್ಚ್ಕೊಂಡಂಗೆ ಆಗ್ಬಿಟ್ಟಿದೆ. ಒಂಥರ ಹೆಂಗೆ ಬಿದ್ದೆ ಅಂತಲೇ ನನಗೆ ಗೊತ್ತಾಗಲಿಲ್ಲ. ಗುದ್ದಿಸಿದ ತಕ್ಷಣ ನಾನು ಈ ರೀತಿ ನಿಂತಿದ್ದೆ, ಹಿಂದಿಂದ ಬಂದು ಗುದ್ರಿಸ್ಬಿಟ್ಟಿರೋದು. ಇವತ್ತೊತ್ತು ಒಂದು ದುರ್ಘಟನೆ ಅಂತಲೇ ಹೇಳ್ಬೋದು. ಆ ವ್ಯಕ್ತಿ ಇವತ್ತು ಬಲ್ದ ಮಗ್ಳಲ್ಲಿ ಎದ್ದು ಬಂದಿದ್ರು ಅನಿಸುತ್ತೆ, ಅದಕ್ಕೆ ಗಾಡಿ ನಿಲ್ಲಿಸದೆ ಹೊರ್ಟೋಗಿದ್ದಾರೆ. ಯಾರೂ ಆ ಸದ್ಯಕ್ಕೆ ಆ ಟೈಮಲ್ಲಿ ಯಾರು ವೆಹಿಕಲ್ ಹಿಂದೆ ಮುಂದೆ ಯಾರೂ ಬರಲೇ ಇಲ್ಲ. ಯಾರೂ ಇಲ್ಲದೇ ಇರೋ ಸಮಯದಲ್ಲಿ ಆ ರೀತಿ ಆಯಿತು. ತುಂಬಾ ಬೇಜಾರಾಯಿತು. ಹಾಗಾಗಿ ಇವತ್ತು ವ್ಯಾಪಾರ ಕೂಡ ಮಾಡೋಕ್ಕಾಗಲಿಲ್ಲ. ಏಟು ಕೂಡ ಆಯ್ತಲ್ಲ, ಹಾಗೆ ಸುಮ್ಮನೆ ಬಂದೆ. ತುಂಬಾ ಬೆನ್ನು ನೋಯ್ತಾ ಇದೆ. ಯಾಕೆ ಈ ರೀತಿ ನಮ್ಗೊಳಗೆ ಆಗುತ್ತೆ ಅಂತ ಅನ್ನುವಾಗ ಗೊತ್ತಾಗಲ್ಲ. ನಮ್ಮ ಟೈಮು ಗಳಿಗೆ ಅನ್ನೋದು ತುಂಬ ಕೆಟ್ಟದಾಗಿದೆ ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ತುಂಬಾ ಬೇಜಾರಾಗ್ತಿದೆ. ನಮ್ಮ ಜೀವನದಲ್ಲೇ ಯಾಕೆ ಎಲ್ಲ ಈ ರೀತಿ ನಡೆಯುತ್ತೆ ಅಂತ. ದೇವ್ರಿಗೆ ನಾವು ಎಷ್ಟು ಪೂಜೆ ಮಾಡಿದ್ರು ಏನು ಮಾಡಿದ್ರು ದೇವ್ರಿಗೆ ಕರುಣೆ ಅನ್ನೋದೇ ಇಲ್ಲ ಅಂತ ಅನ್ಕೋತೀವಿ ಒಂದೊಂದು ಸತಿ. ಆದರೆ ದೇವ್ರು ಇರೋದಕ್ಕೆ ಅಂತ ಅನ್ಕೋತೀನಿ. ಜಾಸ್ತಿ ಏನು ಏಟಾಗದೆ ಸ್ವಲ್ಪ ಬೆನ್ನು ಮಾತ್ರ ಏಟಾಗಿದೆ. ಮತ್ತು ಕೈ ಊದ್ಕೊಂಡಿದೆ ಅಷ್ಟೇ, ಎಲ್ಲೂ ಕಿತ್ತೋಗಿಲ್ಲ ಕೈ. ಆಗ ತಾರ್ ರೋಡ್ ಮೇಲೆ ಸ್ವಲ್ಪ ಈ ಥರ ಅನಾಮತವಾಗಿ ಬಿದ್ದಿದ್ದಕ್ಕೆ ಸ್ವಲ್ಪ ಏಟಾಗಿದೆ. ಈ ಬೆಟ್ಟಂದು ಇದು ಮತ್ತು ಹಸ್ತ ಎಲ್ಲ ಏಟಾಗಿದೆ. ಎರಡು ಕೈ ಕೂಡ ಹಸ್ತ ಏಟಾಗಿದೆ.
ಮತ್ತು ಬೆನ್ನು ತುಂಬಾ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಕುತ್ಕೊಳ್ಳೋಕ್ಕೂ ಆಯ್ತಾಯಿಲ್ಲ, ಅಷ್ಟು ಬೆನ್ನು ನೋವಿದೆ. ಡಾಕ್ಟ್ರು ಕೂಡ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಏನಾದರೂ ನೋವು ಕಮ್ಮಿ ಆಗಿಲ್ಲ ಅಂತಂದರೆ ಎಕ್ಸ್ರೇ ಮಾಡಿಸ್ಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ನೋಡೋಣ, ನಾಳೆವರೆಗೂ ಏನಾದರೂ ಕಮ್ಮಿ ಆಗಿಲ್ಲ ಅಂತಂದರೆ ಮಾಡಿಸ್ಬೇಕು, ಮಾಡಿಸ್ಕೊಂಡು ಬರ್ತೀನಿ. ಆಮೇಲೆ ಏನಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Thank you friends. Friends, ಆದಷ್ಟು ವೀಡಿಯೋನ ಪ್ಲೀಸ್ ದಯವಿಟ್ಟು ವೀಡಿಯೋನ ಯಾರೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಯಾರೂ ಅಷ್ಟು ಸರಿಯಾಗಿ ನೋಡ್ತಾ ಇಲ್ಲ, ದಯವಿಟ್ಟು ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.